ಕೊನೆಗೂ ತನಗೆ ತಂಗಿ ಸರ ಕೊಟ್ಟು ಚಂದ್ರನ ಹೊಟ್ಟೋಗ್ಬಿಟ್ರು. ಈ ಹೂವು ತನ್ನ ಬುಡಿಗೆ ತಂಗಿ ಕೊಟ್ಟಿದ್ದಾರೆ. ಇದೇ ನನ್ನ ಸರ್ವಸ್ವ, ಇದೇ ನನ್ನ ಸರ್ವಸ್ವ. ಎಷ್ಟು ಕೊಡುವಂತ ಎಷ್ಟು ಕೊಡುವಂತ ಚಂದ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ಬಿಟ್ಟ. ತಾನೇ ಸರ್ವಸ್ವ ಅನ್ನಷ್ಟು ನನಗೆ ಪ್ರೀತಿ ಕೊಟ್ಬಿಟ್ಟ. ಈ ಪ್ರಪಂಚದಲ್ಲಿ ತಂದೆ ತಾಯಿನ ಬಿಟ್ರೆ ನಾನೇ ಪ್ರಪಂಚ ಅನ್ನಷ್ಟು ಪ್ರೀತಿ ಕೊಟ್ಬಿಟ್ಟ. ಆದ್ರೆ ತನ್ನ ಶೀಲ ಕಳ್ಕೊಂಡಿದ್ರು ಕರುಣಾಮಯಿಯಾಗಿ ಬಂದು ತಾನು ಬಾಳ್ ಕೊಡ್ತೀನಿ ಅಂತ ಬಂದ. ಆದ್ರೆ ಯಾವುದನ್ನು ಧಿಕ್ಕರಿಸ್ದೆ ನಾನು ಬೇಡ ಅಂತ ಹೇಳ್ದಾಗ ತಾರೆ ತಂಗಿ ಬಾಳು ಕೊಡು, ತಂಗಿ ಸ್ಥಾನ ಕೊಡು ಅಂತ ಅಂಕಲಾಜು ಬೇಡ್ಕೊಂಡಾಗ ತನ್ನ ಬುಡಿಗೆ ಮಲ್ಲಿಗೆ ಹೂನ ಇಟ್ಟು ಇನ್ನು ಮುಂದೆ ತಂಗಿ ಅಂತ ಹೇಳಿ ಹೋದೆಲ್ಲ. ಏನೇ ನೋಡೋಣ, ಜನ್ಮ ಜನ್ಮದಲ್ಲೂ ತೀರ್ಸೋದಕ್ಕೆ ಸಾಧ್ಯವಿಲ್ಲ ಚಂದ್ರು, ಸಾಧ್ಯವಿಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ನಿನ್ನಂತ ಹುಡುಗರೇ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ನನ್ನ ವಿಧಿ ಬರಹದಲ್ಲಿ ಆಗಿದ್ದು ಆಗೋಗಿದೆ. ಆದ್ರೆ ಮುಂದಿನ ಜನ್ಮದಲ್ಲೂ ಮತ್ತೆ ಮತ್ತೆ ಹುಟ್ಟಿ ನನ್ನವನಾಗೆ ಬಾ ಚಂದ್ರು, ನನ್ನವನಾಗೆ ಬಾ.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಹೀರಿದಳು. ಆಹಾ ಆಹಾ.
ನಾನು ಕುಡ್ಕ, ಈ ಶಂಕರ್ ಕುಡ್ಕ, ಈ ದೇಶ ಈ ದೇವತೆಯ ಕಪಿ ಮುಷ್ಟಿಯಲ್ಲಿ ನಾನು ನನ್ನದು ನಸ್ವರ. ಆ ಪಾಪಿ ಧರ್ಮಣ್ಣ ನಾನ್ ತಂಗಿ ಸೀರೆ ಹಾಳು ಮಾಡ್ದ, ಅದಕ್ಕೆ ನಾನು ನಾವು ತಂಗಿ ಸೀರೆ ಹಾಳು ಮಾಡ್ದೆ.
ಶಂಕರ್, ನಿನ್ನ ಹತ್ರ ಒಂದ್ ಮುಖ್ಯವಾದ ವಿಚಾರ ಮಾತಾಡ್ಬೇಕಣ.
ಮುಖ್ಯವಾದ ವಿಚಾರನ ಅದೇನು ಹೇಳಿ.
ನೋಡು ಶಂಕರ್, ನಿನ್ ಕೈ ಮುಗಿದ್ ಬೇಡ್ಕೊಳ್ತೀನಿ, ನಿನ್ ಕಾಲ್ ಹಿಡಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನೊಂದು ಮಾತು ನಡೆಸ್ಕೊಡಪ್ಪ.
ರೇ ಧರ್ಮಣ್ಣರೇ, ನೀವು ಮರ್ಯಾದಸ್ತ್ರು, ಹಾಗೆಲ್ಲ ನನ್ನಂತ ಕುಡ್ಕುನ್ ಕಾಲ್ಗೆ ಬೀಳಬಾರ್ದು. ಈ ಕುಡ್ಕುನ್ ಕಾಲು ಬಿದ್ದವರು ಯಾರು ಉದ್ಧಾರ ಆಗಿಲ್ಲ.
ಉದ್ಧಾರ ಆಗೋದು ಮುಖ್ಯ ಅಲ್ಲಪ್ಪ, ಕಷ್ಟ ಬಂದಾಗ ಕತ್ತೆ ಕಾಲ್ನಾದ್ರೂ ಹಿಡಿಬೇಕಂತೆ. ಈಗ ನಾನು ಸಾವ್ಕಾರ್ ಧರ್ಮಣ್ಣನಾಗಿ ನಿನ್ ಕಾಲು ಹಿಡಿತಾ ಇಲ್ಲ, ಒಬ್ಬ ತಂಗಿ ಅಣ್ಣನಾಗಿ ನಾನು ನಿನ್ ಕಾಲು ಹಿಡಿತಾ ಇದ್ದೀನಿ. ದಯವಿಟ್ಟು ನನ್ನ ತಂಗಿನ ಮದುವೆ ಆಗೋ.
ಏನ ಮದುವೆ? ಶಾಬಾಸ್! ದಿನನಿತ್ಯ ಕುಡಿದ ಮತ್ತಿನಲ್ಲಿ ತಿರುಗಾಡುವ ಕುಡ್ಕುನ್ಗ ನಿನ್ ತಂಗಿ ಕೊಡ್ತೀಯ? ಬೇಡ ಬೇಡ, ನಿನ್ನಂತಸ್ತಕ್ಕೆ ತಕ್ಕನಾದಂತ ವರನ್ ನೋಡಿ ಮದುವೆ ಮಾಡು. ಅವ್ರ ಜೀವನಕ್ಕಾದ್ರೂ ಒಂದ್ ದಾರಿ ಆಯ್ತದೆ.
ನೀನು ಮಾಡಿದ ತಪ್ಪನ್ನ ಮರೆತು ಇನ್ನೊಬ್ಬನಿಗೆ ದಾರಿ ಎರೆದು ಕೊಡುವ ಕಟಕ ನಾನಲ್ಲ. ಒಂದು ಹೆಣ್ಣಿಗೆ ಶೀಲನೆ ಮುಖ್ಯ. ಆ ಹೆಣ್ಣು ಯಾರಿಂದ ಶೀಲ ಕಳೆದುಕೊಂಡಳೋ ಅವನೇ ಅವಳ ಕೊರಳಿಗೆ ತಾಲಿ ಕಟ್ಟಬೇಕು. ಅದೇ ಧರ್ಮ, ಅದೇ ನಮ್ಮ ಹಿಂದೂ ಧರ್ಮ. ಅದನ್ ಬಿಟ್ಟು ನಿನ್ನ ಹೆಸರಿನಲ್ಲಿ ಬೆಳೆಯುವ ಮಗು ನಾಳೆ ಇನ್ಯಾರದ ಹೆಸರಿನಲ್ಲಿ ಬೆಳೆಯುವುದರಲ್ಲಿ ಯಾವ ಅರ್ಥನೂ ಇಲ್ಲ.
ಅವಳೇ ನಿನ್ ಸ್ವಂತ ತಂಗಿನ?
ಅವಳು ನನ್ನ ಸಾಕು ತಂಗಿನೇ ಇರ್ಬೋದು, ಆದರೆ ನನ್ನ ಒಡ ಹುಟ್ಟಿದ ತಂಗಿಗಿಂತಲೂ ಹೆಚ್ಚು ಕಣ.
ಹಾಗಿದ್ರೆ ನೀನೇ ಮದುವೆ ಆಗು.
ಯಾರಾದ್ರೂ ತಂಗಿನ ನೀನಲ್ದ ಬೇರೆ ಯಾರಾದ್ರೂ ಈ ಮಾತಾಡಿದ್ರೆ ಅವನ ತುಂಡ ತುಂಡ ಕತ್ತರಿಸಿ ಹಾಕ್ಬಿಡ್ತಿದ್ದೆ. ನೋಡ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನೀನಾಗ್ ನೀನೇ ಬಂದು ನನ್ನ ತಂಗಿ ಕೊರಳಿಗೆ ತಾಲಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಈ ಧರ್ಮಣ್ಣನ್ ಒಂದು ಮುಖ ನೋಡಿದ್ಯಾ, ಇನ್ನೊಂದು ಮುಖ ನೀನ್ ನೋಡಿಲ್ಲ.
ಸರಿ, ನಾನೇ ಮದುವೆ ಆಯ್ತೀನಿ. ನಂಗ ಕುಡಿಯಕ್ ದುಡ್ಡು ಕೊಡ್ತೀಯಾ?
ಏಯ್, ನನ್ನ ತಂಗಿಗಿಂತೆಲ್ಲ ಹೆಚ್ಚೇನೋ ಹಣ? ಎಷ್ಟು ಬೇಕು ಹೇಳೋ, ಕೊಡ್ತೀನಿ.
ಸದ್ಯಕ್ಕೆ ನಿನ್ ಜೋಬಲ್ಲಿ ಎಷ್ಟಿರೋದು ಅಷ್ಟು ಕೊಡ.
ತಗೋ, ನಾಳೆನೇ ಮದುವೆ, ಮರೀದೆ ಬರ್ಬೇಕು. ಇಲ್ಲ ಅಂದ್ರೆ ಗೊತ್ತು ತಾನೆ?
ಹಾ, ಗೊತ್ತು ಗೊತ್ತು,
ಹಾ, ನಾಳೆ ಮರೀದೆ ಬಾ.
ನಾನು ಬಂದೇ ಬರ್ತೀನಿ. ನಿನ್ ತಂಗಿ ಮದುವೆ ಹಾಗೇ ಆಯ್ತೀನಿ. ತಲೆ ತಲೆ ಅಂದ್ರೆ ತಲೆ. ನಾನು ಮಾಡಿದ ಅತ್ಯಾಚಾರಕ್ಕಾಗಿ ಧರ್ಮಣ್ಣ ಅವಳ ತಂಗಿ ಕೊಟ್ಟು ಮದುವೆ ಮಾಡ್ತಾನೆ. ನಾಳೆ ಈ ಶಂಕರ್ ತಾಲಿ ಕಟ್ತಾನೆ, ನಾಳೆ ಈ ಕುಡುಕ ತಾಲಿ ಕಟ್ಟೆ ಕಟ್ತಾನೆ, ಕಟ್ಟೆ ಕಟ್ತೀನಿ.
ಕಾಫಿ ಪುಡಿ, ಕಾಫಿ ಪುಡಿ, ಬನ್ನಿ ಬನ್ನಿ, ಸ್ಪೆಷಲ್ ಪುಡಿ, ದೇಹಕ್ಕೆ ತಂಪು, ಮನಸ್ಸಿಗೆ ಉಲ್ಲಾಸ. ಮಾರ್ನಿಂಗ್ ಕಾಫಿ ಕುಡಿ, ಈವ್ನಿಂಗ್ ಟೀ ಕುಡಿ. ಬನ್ನಿ ಬನ್ನಿ, ಕಾಫಿ ಪುಡಿ, ಟೀ ಪುಡಿ, ಸ್ಪೆಷಲ್ ಪುಡಿ.
ಅಯ್ಯೋ ಅಯ್ಯೋ ಅಣ್ಣ, ಹೆಂಗಣ ಕೆ ಜಿ ಟೀ ಪುಡಿ?
ಏನಪ್ಪ? ಓ ಡಾಕ್ಟರ್ ಮಣ್ಮೇತ,
ಅಯ್ಯೋ
ಇದ್ಯಾಕೋ ಹಿಂಗ ಗಂಡ್ಸತ್ ಮುಂಡಂಗ್ ಒದ್ದಾಡ್ತಿದ್ಯಾಕೆ, ಏನಾಯ್ತು?
ಅಯ್ಯೋ, ಅದೇನು ಅಂತ ಹೇಳೋಣ, ಆ ಮೇಗ್ಲಟ್ಟಿ ಮಲ್ಲಮ್ಮಂಗೆ ಡಿಸೆಂಟ್ರಿ ಆಗಿತ್ತು.
ಆಗಿತ್ತು, ನೀನೇನ್ ಮಾಡ್ದೆ?
ಇಂಜೆಕ್ಷನ್ ಮಾಡಿ ಮಾತ್ರೆ ಕೊಟ್ಟೆ ಅಷ್ಟೇ.
ಹಾ ಕೊಟ್ಟೆ, ಆಮೇಲೆ ಏನಾಯ್ತು?
ಅಷ್ಟಕ್ಕೆ ಸತ್ತೋಗ್ಬಿಡೋದ ಅವಳು.
ಅಯ್ಯೋ ಲೋ, ಸತ್ತೋಗ್ಬಿಟ್ಲು.
ಹ್ಞೂ ಕಣಣ್ಣ.
ಆಮೇಲೆ ಏನಾಯ್ತು?
ಅಯ್ಯೋ ಕೇಳ್ತಿದ್ಯಲ್ಲಣ್ಣ ಆಮೇಲೆ ಏನಾಯ್ತು ಅಂತ.
ಹಾ
ಅಲ್ಲಿ ಜನ ಸುಮ್ಬಿಟ್ರಣ, ದನಿಗ್ ಹೊಡೆದಂಗ ಹೊಡೆದ್ರು ಅಣ್ಣ.
ಹೊಡೆದೇ ಬಿಟ್ಲು.
ಒದಿಬಾರ್ ಜಾಗದಲ್ಲೆಲ್ಲ ಒದ್ಬಿಟ್ರು ಅಣ್ಣ.
ಅಯ್ಯಯ್ಯಪ್ಪ,
ಒಂದೊಂದ್ ಪಾರ್ಟ್ಸ್ ಎಲ್ಲ ಅದು ಎಲ್ಲೆಲ್ಲಿ ಉದ್ರೋದ್ವ ಗೊತ್ತಿಲ್ಲ ಕಣಣ್ಣ.
ಲೋ ಅಲ್ವೋ, ನನ್ಗೆ ಯಾಕೋ ಒದ್ದೆ?
ಅಯ್ಯೋ ನಿಮ್ಗೆ ಒದಿಲಿಲ್ಲ ಅಣ್ಣ, ಅಲ್ಲಿ ನನ್ಗೆ ಹೊಡೆದ್ರಲ್ಲ ಅದು ನಿಮಗ್ ತೋರಿಸ್ತೆ ಅಷ್ಟೇ.
ಅಲ್ವೋ, ಇವತ್ತ ನಾಳೆಯೋ ಸಾಯಂಗಿದ್ಲು, ಅವಳಿಗೆ ಯಾಕೋ ಮಾಡಕ್ ಹೋಗಿದ್ದೆ ಇಂಜೆಕ್ಷನ್ನ.
ಆ ಏನ? ಅಯ್ಯೋ ಅಣ್ಣ, ಅವಳು ಸಾಯ್ತಾಳೆ ನನ್ಗೆ ಏನಣ್ಣ ಗೊತ್ತು, ನಾನೇನೋ ಮಾಡಕ್ ಹೋದೆ, ಅದೇನೇನೇನೇನೋ ಆಗೋಯ್ತು. ಅದಿರ್ಲಿ ಅಣ್ಣ.
ಓ ಓ
ಅಣ್ಣ, ಆ ಹುಡ್ಗಿ ಸಿಕ್ಕಿದ್ಲೇನಣ್ಣ?
ಯಾವ ಹುಡುಗಿಯ ಶಿಷ್ಯ
ಅದೇ ಆ ಮೊಟ್ಟೆ ಮಾರೋ ಹುಡ್ಗಿ.
ಸಿಕ್ಕಿದ್ಲು? ನಿಂದೇನು ಅವಳ ಹತ್ರ ಕೆಲ್ಸ?
ಅವಳಿಗೆ ಅವಳಿಗೆ
ಲವ್ ಲವ್, ಹೊಡಿಬೇಡ, ನಿಂತ್ಕೋ, ಹೇಳು.
ಅವಳಿಗೆ ನೆನ್ನೆನೆ ಮಾಡ್ಕ
ಏನ ಏನ್ ಮಾಡಿದು?
ಇಂಜೆಕ್ಷನ್
ಇಂಜೆಕ್ಷನ್ನ
ಜೊತೆಗೆ ನಾನು ಮೂರ್ನು ಕೊಟ್ಟಿದ್ದೆ,
ಅಯ್ಯಯ್ಯಪ್ಪ, ಮೂರ್ನು ಕೊಟ್ಟಿದ್ದೆ. ಆಮೇಕೆ
ಆದ್ರೂ ಕೊಡ್ನಿಲ್ಲ ಕಣ್ಮರಿ ಅವಳು ದುಡ್ನ.
ಏನು ಅಂತೂ ಈ ನನ್ನ ಮಗ ಮಾತ್ರ ಇಂಗ್ಲೀಷ್ ಅನ್ನು ಅನ್ಕೊಂಡು ನಾನ್ ರತ್ನದ ಮೈ ಮುಟ್ತಾವನ್ ಹೆಂಗೆ? ಇರ್ಲಿ ಡಾಕ್ಟ್ರೆ, ನಿಮಗ್ ದುಡ್ಡು ತಾನೇ ಬೇಕು, ನಾ ಕೊಡ್ತೀನಿ ಬಿಡಿ.
ಅಯ್ಯೋ ಥೂ, ತೆರಿಕೆ ಇಟ್ಮೇಲೆ ಅವ್ರೇ ಕಾಳು. ಏ ಅವಳ ನನ್ ಸೋದ್ರು ಮಾವನ್ ಮಗಳು ಕಣೋ, ಅವಳು ತಂಟೆಗೆ ನೀವು ಹೋಗ್ಬೇಡ.
ಕಪ್ಪೆ ನನ್ ಮಗನೇ, ನೀನೇನ್ ಮಹಾ ಸರಿಯಾಗಿ ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ. ನಾನೇ ಎಷ್ಟೋ ಸಲ ಕೂಗ್ಬಿಟ್ಟು ಚಡ್ಡಿ ಕಟ್ಕೊಟ್ಟವ್ನೆ. ನಿಮ್ಮಪ್ಪ ಯಾರೋ ಲಂಚ ಕೊಟ್ಬಿಟ್ಟು ಹೋದ್ ಡಾಕ್ಟ್ರು ಮಾಡವ್ನೆ. ಮರ್ಯಾದಿಂದ ಹೇಳ್ತಿದ್ದೀನಿ, ಅವ್ಳ ತಂಟೆಗೆ ಹೋಗ್ಬೇಡ, ಹುಷಾರ್.
ನೀನೇನ್ಲ ಮಹಾ ಈ ತೊಂಬೆನಲ್ಲಿನ್ ಬಾವಿ ತಕ್ಕೆ, ಬಾವಿ ತವಿನ್ ಮಾರಿ ಗುಡಿ ತಕ್ಕೆ ಏನ್ ಗೊಣೆಯ ಸುರಸ್ಕಂದಿ ಹುಚ್ಚ ನಾಯಿ ಅಲ್ದಂಗ ಅಲಿತಿದ್ದ. ನನ್ಗೆ ಹೇಳಕ್ ಬಂದ್ಬಿಟ್ಟ. ಇಷ್ಟಿ ಎಲ್ಲ ರೀ ಒಂದು ಸಂತೆ ಒಳಗೆ ಎಣ್ಣೆ ಡಬ್ಬ ಕದ್ಬಿಟ್ಟು ಹೆಂಗ್ಸ್ರು ಕಲಿ ಎಟ್ ತಿಂತಿದ್ದ.
ಏಯ್
ನಾ ಬಂದ್ ಬುಡ್ಸ್ಕೊ ಬಂದೀನಿ ನಮ್ ಕಡೆಯವನು ಅಂತ.
ಏ ಹ್ಞೂ ಕಣಪ್ಪ, ಅಲ್ಲ ಕಣೋ, ಹುಚ್ಚನೇರು ಆಯ್ತೀನಿ, ಕಜ್ಜಿನೂ ಆಯ್ತೀನಿ, ನಾನ್ ಡಬ್ಬನಾರ ಕರಿತೀನಿ, ಏನಾರ ಕರಿತೀನಿ, ಅದು ನಿಂಗ್ ಬೇಕಾಗಿಲ್ಲ. ರತ್ನ ನನ್ನವಳು.
ಇಲ್ಲ ಕಣೋ ರತ್ನ ನನ್ ಡಾರ್ಲಿಂಗು.
ಏ ರತ್ನ ನನ್ ಹೆಂಡತಿ ಆಗೋಳ್ ಕಣೋ.
ಇಲ್ಲ ಇಲ್ಲ ರತ್ನ ನನ್ ಬಂಗಾರ,
ಇಲ್ಲ ಕಣೋ, ರತ್ನ ನನ್ ಬೆಳ್ಳಿ.
ರತ್ನ ನನ್ ಪ್ಲಾಸ್ಟಿಕ್ಕು.
ಏನೋ ನಾನ್ ಡೌರಣಿನ ಪ್ಲಾಸ್ಟಿಕ್ ಅಂತೀಯೇನೋ?
ಲೇ ನನ್ನ ಹುಡ್ಗಿನ ಪ್ಲಾಸ್ಟಿಕ್ ಆದ್ರೂ ಅಂತೀನಿ, ತಗಡ ಆದ್ರೂ ಅಂತೀನಿ, ಅದನ್ ಕೇಳಕ್ ತಾವ್ಯಾರು?
ಅವಳ ಗಂಡ ಆಗೋಣ್ ಕಣೋ.